ಹಲೋ ಗೆಳೆಯರೆ, welcome to Deeku craft and essay. So ನಾವು ಈ ದಿನ ಜಲ ಸಂರಕ್ಷಣೆ 14 ಸಾಲಿನ ಪ್ರಬಂಧವನ್ನು ನೋಡ್ತಾ ಇದ್ದೀವಿ. ಹಾಗಾದರೆ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ನೋಡ್ತಾ ಹೋಗೋಣ ಬನ್ನಿ.
ಜಲ ಸಂರಕ್ಷಣೆಗೆ ನಾವು ಏನು ಮಾಡಬಹುದು? ಮೊದಲನೇ ಪಾಯಿಂಟ್, ನೀರು ಉಳಿಸಲು ಅನೇಕ ವಿಧಾನಗಳಿವೆ. ಅವೆಲ್ಲವೂ ನಮ್ಮಿಂದಲೇ ಪ್ರಾರಂಭವಾಗುತ್ತವೆ. ಎರಡನೇ ಪಾಯಿಂಟ್, ಕೆಲವರು ಬೆಳಗ್ಗೆ ಎದ್ದು ಹಲ್ಲುಜ್ಜುವಾಗ ನಲ್ಲಿಯನ್ನು ಹಾಗೆಯೇ ಬಿಟ್ಟಿರುತ್ತಾರೆ. ಹಲ್ಲುಜ್ಜಿ ಮುಗಿಯುವವರೆಗೂ ನೀರನ್ನು ಹಾಗೆಯೇ ಬಿಟ್ಟರೆ ಸುಮಾರು 20ರಿಂದ 25 ಲೀಟರ್ ನೀರು ಖರ್ಚಾಗುತ್ತದೆ. ಅದರ ಬದಲು ಬ್ರಷ್ ಅನ್ನು ಸ್ವಲ್ಪ ಒದ್ದೆ ಮಾಡಿ ನಲ್ಲಿಯನ್ನು ಬಂದ್ ಮಾಡಿ ಹಲ್ಲುಜ್ಜಿದರೆ 2ರಿಂದ 3 ಲೀಟರ್ ನೀರು ಸಾಕಾಗುತ್ತದೆ. ಅಂದರೆ ಸುಮಾರು 20 ಲೀಟರ್ ನೀರನ್ನು ಉಳಿಸಬಹುದು. ಮೂರನೇ ಪಾಯಿಂಟ್, ವಾಹನಗಳನ್ನು ತೊಳೆಯಲು ಕುಡಿಯುವ ನೀರನ್ನು ಬಳಸಬೇಡಿ. ನಾಲ್ಕನೇ ಪಾಯಿಂಟ್, ವಾಹನಗಳನ್ನು ತೊಳೆಯುವಾಗ ವಾಹನಗಳ ಮೇಲೆಯೇ ನೀರು ಸುರಿಯಬೇಡಿ. ಅದರ ಬದಲು ಬಟ್ಟೆ ಅಥವಾ ಸ್ಪಂಜ್ ಬಳಸಿ ವಾಹನಗಳನ್ನು ತೊಳೆಯಿರಿ. ಐದನೇ ಪಾಯಿಂಟ್, ನಾವು ಪ್ರತಿ ಸಾರಿ ನಲ್ಲಿಯನ್ನು ಬಿಟ್ಟಾಗಲೂ ಸ್ವಲ್ಪ ಪ್ರಮಾಣದ ನೀರು ಕೆಳಗೆ ಬಿದ್ದು ವ್ಯರ್ಥವಾಗುತ್ತದೆ. ಅದರ ಬದಲು ಒಂದು ಇಡೀ ದಿನಕ್ಕೆ ಬೇಕಾಗುವಷ್ಟು ನೀರನ್ನು ಒಂದು ಕಡೆ ಸಂಗ್ರಹಿಸಿ ಇಟ್ಟುಕೊಳ್ಳಿ. ಆರನೇ ಪಾಯಿಂಟ್, ಪಾತ್ರೆ ಅಥವಾ ಬಟ್ಟೆಯನ್ನು ಹರಿಯುವ ನೀರಿನಲ್ಲಿ ತೊಳೆಯಲೇಬೇಡಿ. ನೀರನ್ನು ಒಂದು ಕಡೆ ಸಂಗ್ರಹಿಸಿ ಇಟ್ಟುಕೊಂಡು ಅದರಲ್ಲಿ ತೊಳೆಯಿರಿ. ಏಳನೇ ಪಾಯಿಂಟ್, ಮನೆ ಕೆಲಸಕ್ಕೆ ಉಪಯೋಗಿಸಿದ ನೀರನ್ನು ಮತ್ತೆ ಉಪಯೋಗಿಸಬಹುದು. ಅದಕ್ಕೆ ಸರಿಯಾದ ಯೋಜನೆ ಅಗತ್ಯವಿದೆ. ಸ್ನಾನ ಮಾಡಿದ, ಬಟ್ಟೆ ತೊಳೆದ ಅಥವಾ ಅಡುಗೆ ಮನೆಯಲ್ಲಿ ಬಳಸಿದ ನೀರನ್ನು ಗಿಡಗಳಿಗೆ ಹೋಗಲು ಅನುವು ಮಾಡಿಕೊಡಬಹುದು. ಎಂಟನೇ ಪಾಯಿಂಟ್, 5 ನಿಮಿಷ ಶವರನ್ನು ಹಾಗೆಯೇ ಬಿಟ್ಟರೆ 50 ಲೀಟರ್ಗೂ ಹೆಚ್ಚು ನೀರು ಪೋಲಾಗಿ ಬಿಡುತ್ತದೆ. ಆದ್ದರಿಂದ ಶವರ್ ಸ್ನಾನ ಮಾಡುವಾಗ ಎಚ್ಚರಿಕೆಯಿಂದಿರಿ. ಒಂಬತ್ತನೇ ಪಾಯಿಂಟ್, ಗಿಡಗಳಿಗೆ ನೀರು ಹಾಕಲು ಇಳಿ ಸಂಜೆಯ ಸಮಯ ಸೂಕ್ತ. ಒಂದು ವೇಳೆ ಬಿಸಿಲಿನ ಸಮಯದಲ್ಲಿ ನೀರು ಹಾಕಿದರೆ ನೀರು ಸೂರ್ಯನ ತಾಪಕ್ಕೆ ಆವಿಯಾಗಿ ಹೋಗುವ ಸಂಭವ ಜಾಸ್ತಿ. 10ನೇ ಪಾಯಿಂಟ್, ಮಳೆಗಾಲದ ಪ್ರಾರಂಭದ ದಿನಗಳು ಗಿಡ ನೆಡಲು ಸೂಕ್ತ ಸಮಯ. ಆ ಸಮಯದಲ್ಲಿ ಭೂಮಿಯಲ್ಲಿ ತೇವಾಂಶ ಹೆಚ್ಚಿಗೆ ಇರುವ ಕಾರಣ ನಾವು ಮತ್ತೆ ಮತ್ತೆ ನೀರು ಹಾಕುವ ಪ್ರಸಂಗ ಬರುವುದಿಲ್ಲ. 11ನೇ ಪಾಯಿಂಟ್, ಸುಮ್ಮ ಸುಮ್ಮನೆ ಬಟ್ಟೆ ಹೊಲಸಾಗದಂತೆ ನೋಡಿಕೊಳ್ಳಿ. ಇದರಿಂದ ಬಟ್ಟೆಯನ್ನು ಪದೇ ಪದೇ ತೊಳೆಯುವುದು ತಪ್ಪುತ್ತದೆ. 12ನೇ ಪಾಯಿಂಟ್, ಕೈ ಕಾಲು ಅಥವಾ ಮುಖ ತೊಳೆಯುತ್ತಿರುವಾಗ ಸೋಪಿನಿಂದ ಉಜ್ಜುತ್ತಿರುವಾಗ ನಲ್ಲಿಯನ್ನು ಬಂದ್ ಮಾಡಿಟ್ಟುಕೊಳ್ಳಿ. 13ನೇ ಪಾಯಿಂಟ್, ಮಷೀನ್ ತುಂಬ ಬಟ್ಟೆ ಇದ್ದಾಗ ಮಾತ್ರ ವಾಷಿಂಗ್ ಮೆಷಿನ್ ಉಪಯೋಗಿಸಿ. 14ನೇ ಪಾಯಿಂಟ್, ಆದಷ್ಟು ಕಡಿಮೆ ನೀರಿನಲ್ಲಿ ಆಹಾರ ಪದಾರ್ಥಗಳನ್ನು ಬೇಯಿಸಿರಿ. ಧನ್ಯವಾದಗಳು.